ಹಾಯ್.
ಎಂಚೆಲ್ಲಾರ್ ಪೂರಕುಲ್ಲ?
ಎಂಚೊಲ್ಲರ್? ಪೂರ ಹುಷಾರುಲ್ಲ ಎನ್ನದಲ್ಲ, ಎಂಕ್ಲ ಮಸ್ತ್ ಹುಷಾರುಲ್ಲ. ಇನ್ನಿತ್ತ ವೀಡಿಯೋ ಹೊಸ ವೀಡಿಯೋ. ಎಂಕ್ಲ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪ್ಲೆ, ಪುಲ್ ಪನ್ಲಿ ಸಬ್ಸ್ಕ್ರೈಬ್ ಮಲ್ಪ್ಲೆ, ಅಂಚನೆ ಒಂಜಿ ಲೈಕ್ ಕೊರ್ಲೆ.
ಹ್ಮ್
ಎಂಕ್ಲನ ಇನ್ನಿತ್ತ ಮಾಹಿತಿನ
ಒಂಜಿ ಟೂ ವೀಲರ್ ಪೋಪುನಗಲ್ ಟೂ ವೀಲರ್ ಪೋಪುನಗಲ್ ಒಂಜಿ ಗಾಡಿಡ್ ಪೋಪುನಗ್ಲೆಗ್ ಒಂಜಿ ಎಲ್ಯ ಎಂಕಲ್ನ ಕಡೆಡ್ದ್ ಒಂಜಿ ಎಲ್ಯ ಒಂಜಿ ಮಾಹಿತಿ.
ಮಾಹಿತಿ ದಾಯೆ ಗೊತ್ತು ಮಾಹಿತಿ ಪಂಡ
ಪಂಡ ಗಾಡಿಡ್ ಪೋನಗ ಜಾಗ್ರತೆ ಅಂಚ ಇಂಚ ಉಂಡತ.
ಚೂರು ಜೋರು ಗಾಡಿಡ್ ಪೋನಾಗ ಎಂಚ ಇಪ್ಪೊಡು, ಓಲ್ ಇಪ್ಪೊಡು ನಮ್ಮನ ಮೈಂಡ್, ಐತ ಬಗ್ಗೆ ಒಂಜಿ ಎಲ್ಯ ಮಾಹಿತಿ ಎಂಕ್ಲೆಗ್ ಏತ್ ಗೊತ್ತುಂಡು,
ಹ್ಮ್ ಹ್ಮ್ ಪಂಡ ಎಂಕ್ಲೆಗ್ಲ ಸುಮಾರು ಟೈಮ್ ಇಂಚನೆ ಆತುಂಡು ಗಾಡಿಡ್ ಪೋನಗ.
ಎಂಕ್ಲೆಗ್ ಅನುಭವ ಆತಿನ ವಿಷಯ ನಿಕ್ಲೆಡ ಶೇರ್ ಮಲ್ಪ.
ಹ್ಮ್ ಹ್ಮ್ ಅಂಚ
ಬಾಬು ವೈಪರ್ಚೆ ವೈಪರ್ಚಿ.
ಕೆಲವು ಇಂಚ ಓವರ್ಟೇಕ್ ಮಲ್ಪುನ ಪಂಡ ಎದುರುಡು ಗಾಡಿ ಇತ್ತುಂಡ ಎದುರುಡು ಗಾಡಿ ಬರ್ಪುನ ಪೂರ ಅತ್ ಒರನೆ ತೂಪುಜೆರ್, ಒಟ್ಟು ಒಂದು ಮಲ್ಪ ನಾವೊಂಜಿ ಎಲ್ಯ ಒಂಜಿ ಸೆಕೆಂಡ್ ಹತ್ರ.
ಹಾಂ ಅಂದಂದು ಬೊಕ್ಕು ಚೂರು ಒಂಜಿ ನಿಮಿಷ ಉಂತ್ಲೆ, ಒಂದು ನಿಮಿಷ ಉಂತ್ಲೆ ಪನ್ಪೆ. ಬೊಕ್ಕ ಒಂಜಿ ನಿಕ್ಲೆಗ್ ಯಾನ್ ಮಾಹಿತಿ ಕೊರಿಶ ಅಂದೆ ಗಾಡಿ ಡ್ರೈವಿಂಗ್ ಮಲ್ತೊಂದು ಒಂಜಿ ಕೆಟ್ಟ ಫೋನು ಅವು ಮೈನ್ ತಪ್ಪು ಮಲ್ಪ ಜನಕ್ಲು ಓಲು ಅಲ್ಪ. ಬೊಕ್ಕ ಒಂಜಿ ತಪ್ಪು ಮಲ್ಪುನೋಲು ಹೆಲ್ಮೆಟ್ ದೀಪುಜೆರ್, ಮೈನ್ ತಪ್ಪಾಪುಂಡು ರಡ್ಡ್ ವಿಷಯಡ್. ಇತ್ತೆ ಏತೇ ಮಾಹಿತಿ ಕೊರ್ಂಡಲ ಜನಕ್ಲು ಮಂಡೆಗಿದ ತೊಂಜೆರು ಅಂದತ್ತ.
ಹ್ಮ್
ಬೊಕ್ಕ ಬೂರಿ ಬೊಕ್ಕ ಏರ್ಲು ಇಜ್ಜೆರ್ ನಮಕ್, ಅವು ಒಂಜಿ ನೆನಪು ದೀಯೊನ್ನ ಗೈಸ್ ನಿಗ್ಲು.
ದಾಯೆ ಪಂಡ ಕೆಲವು ಒಂಜಿ ಸೆಕೆಂಡ್ ದ ತಪ್ಪು ಪನ ಒಂಜೊಂಜಿ ಸೆಕೆಂಡ್ ಒಂಜ ಒಂಜಿ ಓವರ್ಟೇಕ್ ಮಲ್ಪುನ ಐಟ್.
ಹಾಂ ಒಂಜಿ ಸೆಕೆಂಡ್ ಹಾಂ ಓವರ್ಟೇಕ್ ಮಲ್ಪರ ಬಲ್ಲಿ ಮೈನ್ ತಪ್ಪಾಪ್ ನೀನು ಗೊತ್ತು.
ಹ್ಮ್
ಎಂಕ್ಲು ಏತು ಸತಿ ಯಾನು ವೀಡಿಯೋ ಮಲ್ತೊಂದು ಪೋಪೆತ್ತೆ ಗಾಡಿಡ್ ಎಂಕೆ ಗೊತ್ತಾಪುಂಡು ಎಂಚಿನ ಓವರ್ಟೇಕ್ ಮಲ್ತೊಂದು ಪೋಪುನು, ದಾಯಿನ ಮಾತ ಅರ್ಜೆಂಟ್ ಮಲ್ತೊಂದು ಪೋಡು. ಒಂಜಿ ಪತ್ತು ನಿಮಿಷ ಲೇಟ್ ಅಂಡ ಏನಾಪುಂಡು ನಮಕ್, ನಮ್ಮನ ಜೀವದ ಪ್ರಶ್ನೆ ತೂವೊನೊಡು.
ಹ್ಮ್ ಎಂಕುಲು ಒಂಜಿ ಒಂಜಿ ಒಂಜೊಂಜಿ ಸೆಕೆಂಡ್ ದ ನೆಕ್ ಏನ ಗೊತ್ತುಂಡ ಐತೆ ಓವರ್ಟೇಕ್ ಮಲ್ಪುನಗಲ ಒಂಜೊಂಜಿ ಸೆಕೆಂಡ್ ಆಪುನ ತಪ್ಪುಡ್ದು ನಮ್ಮ ಏನ ಗೊತ್ತುಂಡ ಗಂಟೆ ಪನ್ಪೆ ಲೈಫ್ ಲಾಂಗ್ ದತ್ತು ಏತೋ ಗಂಟೆ ಏತು ದಿನ ಏತು ವಾರ ಆತು ತಿಂಗೊಲ ಆತು ಜಾಸ್ತಿ ನಮಕದೆಲ್ಲ ಹುಷಾರ್ ಪಂಡ ಪೆಟ್ಟು ಮಸ್ತ್ ಆಂಡ ವರ್ಷಗಟ್ಲೆಲ್ಲ ನಮ್ಮ ಆಸ್ಪತ್ರೆಡ್ ಕುಲ್ಲೊಡವು.
ಓಕೆ ಅಂದು ಹಾಂ ಇಡೀ ಲೈಫ್ ಲಾಂಗ್. ಹ್ಞೂ ಹಾಂ ಹ್ಞೂ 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 ಜಿ ಆಸ್ಪತ್ರೆ ಕುಲ್ಲೋಡು ಜೆತ್ತಿನಲ್ಲಿ ಪುಲ್ಲ ನಮ್ಮ ಒಂಜಿ ತಪ್ಪುಗೋಸ್ಕರ ಇಡೀ ನಮ್ಮ ಜೀವಂತಲ.
ಹ್ಮ್ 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 ಒಂಜೊಂಜಿ ಸೆಕೆಂಡ್ ದ ತಪ್ಪು ದಾಯೆ ಪಂಡ ಒಡೆಲ್ಲ ಪಾರೆತ್ರ ಒಂಚೂರು ಬೇಗ ಪಿದಡ್ಲೆ ಆ ಟೈಮ್ಗೆ ರೀಚ್ ಆವಡೊಂದಿತ್ತುಂಡ ಒಂಚೂರು ಬೇಗ ಪಿದಡ್ಲೆ.
ಹಾಂ ಅಂದ್ ಜೋರು ಪನ್ರಿ. ಹಾಂ ಒಂಜಿ ಏನು ಗೊತ್ತು ನಮ್ಮೈತೆ ಪತ್ತು ಗಂಟೆ ಪೋಡಂಡ ನಿಧಾನ ಪೋಲಿ, ಒಂಜಿ ಎಡ್ಮ ಗಂಟೆ ಬಿದಾಡ್ಲಿ ಆಯ್ತಾ ದಾಲ ಅಪ್ಪುಜಿ.
ಹ್ಮ್ ಹ್ಮ್ ಅಂಚ ದುಂಬು ಪಿರ ತೂವೊಂದು ಒಂಜಿ ಅಜಾಗರೂಕತೆ ಮಲ್ಪೊಡ್ಚಿ ಜಾಗ್ರತೆಡೆ ಪೋಪುನು.
ಹಾಂ ಹಾಂ ಬೊಕ್ಕ ಒಂಜಿ ಏನು ಗೊತ್ತು, ಒಂದು ನಿಮಿಷ ಒಂಜಿ ಕೆಲವು ಏನು ಗೊತ್ತೇ ಮಾರ್ಗ ಬೂರ್ನೆ ತಟ್ಟು ರಾಕೆಟ್ ರಾಕೆಟ್ ಪೋಯ್ಲ ಅಕ್ಲಿ ಎನ್ನಿ ಬೇರೆ ಬೈಕ್ಡ್ ಪೋಪುನ ಯಾನ್ ಹೆಲಿಕಾಪ್ಟರ್ ಪೋಪೆ ನನ್ಗೆ ಗೊತ್ತಾಪುಜಿ.
ಹ್ಮ್ ದುಂಬು ಪೋಂದಿತ್ನಾಗಲ್ ಪೋಂದಿಪ್ಪಡು ನಮ ಎಂಚ ನಮ್ಮ ಪೋಂದುಲ್ಲ ನಮ್ಮ ಆತೆಟೆ ಪೋಂದಿಪ್ಪುಗ ನಮಕ್ ಅರ್ಜೆಂಟ್ ಬೊಡ್ಚಿ ಅಂಚ.
ಹಾಂ ಅಂದ್ ಅಂದ್ ನಮನ ಸೇಫ್ಟಿ ತೂವೊಡು.
ಸಂಚಾರಿ ನಿಯಮ ಪೂರ ದಾದ ಉಂಡ ನಮ್ಮ ಡ್ರೈವ್ ಮಲ್ಪುನ ವಾ ಸೈಡ್ ಪೋಡು ಅವೇ ಸೈಡ್ ಪೋಲೆ, ಹೆಲ್ಮೆಟ್ ಕಡ್ಡಾಯ ಏರ್ಲ ತಪ್ಪೊಡ್ಚಿ ಹೆಲ್ಮೆಟ್ ದೀವೊಂದೆ ಪೋಲೆ.
ಹಾಂ ಅಂದ್ ಐನ್ ಪಾಲಿಸಾವೊಡು ಫಸ್ಟಿಗೆ ಮೈನ್ ಹೆಲ್ಮೆಟ್ ಪಾಡೋಡೆ. ಹಾಂ ಗಾಡಿ ಪೋಪಂಡ ಸೀಟ್ ಬೆಲ್ಟ್
ಹ್ಮ್ ಬೊಕ್ಕ ಒಂಜಿ ಗಾಡಿಡ್ ಪೋನ ಗಮನ ನಿಕಲ್ನ ಗಮನ ಒಂಜಿ ರೋಡ್ ಇಪ್ಪಡ್ ಅಂಚಿ ಇಂಚಿ ಗಾಡಿಲು ಪೂರ ಬರ್ಪುನ ಉಂದು ಪನ್ ಎನ್ನ ಅನುಭವ ಯಾನ್ ಪನ್ಪುನು.
ರೋಡುಡು. ಹಾಂ ಹ್ಞೂ ಎಂಕ್ಲೆ ಆತನ ಅನುಭವ ಬಂದ.
ದಾಯೆ ಪಂಡ ಎನ್ನ ಅನುಭವ ಯಾನ್ ಮಸ್ತ್ ಕೆಲವು ಸರಿ ಆಂಡ್ ಇಂಚಿನ ಅನುಭವ.
ಹ್ಞೂ
ದಾಯೆ ಪಂಡ ಎನ್ನ ಗಾಡಿಡ್ ಪೋನಾಗ ಎನ್ನ ಗಮನ ಒಂಜಿ ಬೇತೆನೆ ಒರೊರ ಸಡನ್ ಆತ್ನಲ ಉಂಡು ಆಂಡ ಇತ್ತ ದೇವೆರ್ ದಯಟ್ ಇದನ್ನಟ ದಾಲ ಅಂಚ ಪ್ರಾಬ್ಲಮ್ ಆತುಜಿ.
ಓಕೆ. ಒಂಜಿ ಯಾನ ಎಂಕ್ಲೊಂಜಿ ಲೈಫ್ ಆತ್ನ ಸ್ಟೋರಿ ಪನ್ಪೆಂದು ಗಾಡಿದ ಏನು ಗೊತ್ತುಂಡೆ, ಯಾನ್ ಎನ್ನ ಅಪ್ಪಿಲ್ಲಡಿತ್ತೆ, ಎನ್ನ ಮೆಗ್ದಿಗ್ ನಿಘಂಟು ಪಾರ ನಿಘಂಟು ಪಾರ ಪಂಡ ಯಾನ್ ಅಪ್ಪಿ ಅಪ್ಪಿಲ್ಲಡಿತ್ತೇನೆ, ಆರು ಮೂಲು ಆರ್ನ ಮೂಲು ಇಲ್ಲಡಿತ್ತೇರು. ಅಂಚ ಕಾಂಡೆ ಫೋನ್ ಮಲ್ತೆಂಗ್ಲು ಬರ್ಪುಜ ಬರ್ಪೆ ಪಂಡೇರು ಆರು ಒಲ್ಪ ಯವು ರತ್ನ
ಅವು ಪನ್ಪೆ ಯಾನ್ ಹೊಸ್ಮಾರ್ ಹೊಸ ಹೊಸ್ಮಾರ್ಡ್ ಯಾನ್ ಏನ ಗೊತ್ತುಂಡೆ ಎನ್ನ ಪಿರಾಡ್ದು ಮಲ್ಲ ಗಾಡಿ ಇತ್ತುಂಡು, ಮಲ್ಲ ಲಾರಿ ಇತ್ತುಂಡು.
ಹೊಸ್ಮಾರ್ಡ್ ಆರ್ನ ಗಮನ
ಯಾನ್ ದಾದ ಮಲ್ತೆ ಎನ್ನ ಎನ್ನನ ಗಮನನ ಎನ್ನನ ಬೇತೆ ಇತ್ತುಂಡು.
ಲಾರಿ ಇತ್ತು ಆರ್ನ ಗಮನ ನಿಜ
ದಾದ ಪಂಡ ಹೊಸ್ಮಾರ್ಡ್ ಅಲ್ಪ ಒಂಚೂರು ಟರ್ನ್ ಪೆಟ್ರೋಲ್ ಪಂಪ್ ಚೂರು ಪಿರ ಯಾನ್ ಏನ ಮಲ್ತೆ ಅವು ಗಾಡಿ ಪಂಡ ಗಾಡಿ ತೂತೆ ಈಗ ಯಾನ್ ತೂತೆ ನಿಜವಾದ ಗಾಡಿ ತೂತೆ ಎಂಕಿ ದಾದ ಆತನ ಏನು ಗೊತ್ತು ಗಾಡಿ ತೂದು ಯಾನ್ ಓವರ್ ಎಂದ್ ಮಲ್ದನು ಕ್ರಾಸ್ ಮಲ್ದನು.
ಗ್ಯಾಪ್ ನಿಜ್ಜಿ.
ಪಂಡ ಎನ್ನ ಲೆಫ್ಟ್ ಹಿಡ್ದು ರೈಟ್ ಸೈಡ್ ಪೋಡು ಎಂಕ್ ಪೆಟ್ರೋಲ್ ಪಾಡ್ರ ಪೆಟ್ರೋಲ್ ಪಂಪ್ ಅಲ್ಪ ಯಾನ್ ಲೆಫ್ಟ್ ಹಿಡ್ದು ರಪ್ಪ ರೈಟ್ ಹಾಕದು ಪೋದ ಆತನ ಮಾರ್ರೆ.
ಹಾಂ ಹ್ಞೂ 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 ಹಾಂ
ಆ ಲಾರಿದಾಯ ಒಂಜಿ ಬತ್ತದ ಒಂಜಿ ಬ್ರೇಕ್ ಬಡ್ದು ಎಂಕ್ ವಿಷಯನೇ ಗೊತ್ತುಜಿ. ಲಾರಿ ತೂತೆ ನಿಜವಾದ ಪನ್ಪೆ ಯಾನ್ ಲಾರಿ ತೂತೆ ಲಾರಿ ತೂಯಿನಾಯ ಸಮೇತ ಎನ್ನ ಮಂಡೆಡ್ ದಾದ ಇತ್ತುಂಡ ಯಾನ್ ಕ್ರಾಸ್ ಕ್ರಾಸ್ ಆದ ಆತುಂಡು. ಚೂರು ಜಸ್ಟ್ ಇಂಚ ಪಿರ ಒಂಚೂರು ಸೌಂಡ್ ಆಂಡ್ ಎಂಕ್ ಬ್ರೇಕ್ ಪಣ್ಣ ಪಿರ ತೂಪೆನೆ ಎನ್ನ ಕೈತಳ್ಳುಂಡು ಜಸ್ಟ್ ಒಂಜಿ ಏತ್ ಅವು ಪನಾರ್ ನ್ಯಾಪುಜಿ ಆತ್ ಚೂರು ಗ್ಯಾಪ್ ಇತ್ತುನು.
ಲೈಫ್ಡ್
ಆಯ್ ಸೈಡ್ ಹಾಕಿದೆ ದನ್ನ ಸೈಡ್ ಹಾಕುಜೆಂಡ ಎಂಕ್ ಗುದ್ದು ಬ್ಯಾಯ್ ನಾನು ಅಡಿಕೆ ಅಲ್ಪ ಇತ್ನಾಕಲ್ ಪಂಡೇರು ಇರು ಏರ್ನ ಮೋನೆ ತೂದು ಬತ್ತು ನಿನ್ನಿ ಎಂಚಿನ ಮಾರ ಇರು ಒಂಜಿ ಎಂಕ್ ನೆರಿಯರು ಇರು ಏರ್ನ ಮೋನೆ ತೂದು ಬತ್ತುನು ಜಸ್ಟ್ ಇತ್ತುನ ಅಲ್ಪ ದಾಲೇಜ್ ಕೇನರ್ನ ಇತ್ತು ಪಂಡ ಆಯ್ ಸ್ಪೀಡ್ ದೆತ್ತೊಂದು ಟರ್ನ್ ಕರಿದ್ ಆಯ್ ಸ್ಪೀಡ್ ದೆತ್ತೊಂದು ಆತುಂಡು ಲಾರಿ.
ಅಡಿಕ್ ಹಾಂ ತುಲೆ ಗೈಸ್. ಹಾಂ
ಆಯ್ಕ್ ಬೊಕ್ಕ ಕಂಟ್ರೋಲ್ ಮಲ್ತೆ ಎಂಚ ನಂಜಿ ದೇವರ್ದೈಟ್ ಎನ್ನ ನೆಟ್ ಆಯ್ ಕಂಟ್ರೋಲ್ ಮಲ್ತ್ ಕಂಟ್ರೋಲ್ ಪಂಡ ಆಯಾಗ ಜಾಸ್ತಿ ಇಂದು ಮಲ್ಪರಾತಿ ಒಂಚೂರು ಕ್ರಾಸ್ ಹಾಕೊಂದು ಪೋಯ್ತೆ ಅವೇ ಪೋಪು ಜನ ಯಾನ್ ಇನಿತ ದಿನ ಯಾನ್ ಇಜ್ಜಿ ಪಂಡ ಒಂದೊಂಜಿ ವೀಡಿಯೋ ಎಂಕ್ ಮಲ್ಪೊಡೊಂದು ಇತ್ತುಂಡು ಕೆಲವು ಸಮಯದ ಪಂಡ ಎಂಕ್ಲ ಅನುಭವ
ದೇವೇರೇ ಸಾಯ್ ಸಾಯಡ್ ಮಲ್ತ್ ಹಾಂ ಖುಷಿ ವೀಡಿಯೋಸ್ಲು ಇಜ್ಜೆರಾರು ಆ ಎಂಕ್ಲ ಮೆಮೊರಿ ಬೊಕ್ಕೊಂಜಿ ಏನು ಗೊತ್ತುಂಡೆ ಗಾಡಿ ಬಣ್ಣ ತೆಲ್ಲಡೆ ಅವು ಅವು ತೆಲ್ಲಡಿ
ಮಸ್ತ್ ಪೂರ ಆತುಂಡು ಇಂಚ ಪ್ರಾಬ್ಲಮ್. ಐಕೆ ಪನ್ಪುನು ಜಾಗ್ರತೆ ಇಪ್ಪೊಡು ಗಾಡಿ ನಮ್ಮಡ ಗಾಡಿ ಉಂಡು ಒಂದು ನಮ್ಮ ಒಟ್ಟುಗು ಪೋಪುನತ್.
ಎಂಕ್ಲ ಬೊಕ್ಕ ಏನು ಗಿಡ್ಪುನತ್ ಬೊಕ್ಕ ಏನು ಗೊತ್ತುಂಡೆ ಒಲೆ ಅಂಚೆಲ ಆಂಡ ಬೊಕ್ಕ ನಮ್ಮನ್ನು ಏರ್ಲ ಕೇನ್ನ ಇಜ್ಜಿ ಕೇನ್ನ ಗತಿಲ ಇಜ್ಜಿ.
ಹ್ಮ್. ಎಂಕ್ಲೆಗ್ ಉಲ್ಲಾರತೆ ಕುಟುಂಬ ಉಂಡು ಜೋಕುಲು ಉಲ್ಲೆರ್ ಇಲ್ಲಡ್ ಜನ ಉಲ್ಲೆರ್ ಬೊಕ್ಕ ಏರ್ಲ ಬರ್ಪುಜೆರ್ ಒಂಜಿ ಬರ್ಪೆರ್ ತೂಪೆರ್ ಆತೆ.
ಹಾಂ ಅವು ನೆನಪುದಿಯೋಡು ಏರ್ಲ ಇಜ್ಜೆರ್ ಗೈಸ್. ಹಾಂ ನಮಕ್ ಉಂದುಲ ಬೋಡೆ ಪೈಸೆಲ ಬೋಡೆ ದುಡ್ಡು ಇಜ್ಜಿಂಡ ಏರ್ಲ ಇಜ್ಜೆರ್ ಬಣ್ಣ ದುಡ್ಡು ಇತ್ತಿನ ದೊಡ್ಡಪ್ಪ ಅಂದ್.
ಹಾ ನಮಕ್ ದಾದ ಆಪುಂಡು ನಮ ಎಂಚ ಆಪುಂಡು ಗೊತ್ತಾಪುಜೆ. ಹಾ ಅತ್ ದುಡ್ಡುದ ಒಂಜಿ ಅಂದತ್ ಪಂಡ ನಮನ ಜಾಗ್ರತೆ ನಮಕ್ ಬೋಡು.
ಹ್ಞೂ ನಮ್ಮನ ಸೇಫ್ಟಿಗೆ ಬೋಡು ಜನಕ್ಲ ನಿಕ್ಲೆ ಮಾಹಿತಿ ಕೊರ್ಪತೆ ನಿಕ್ ಲೈಕ್ ಕೊರೊಡು ತೂಯಿನಟ್ಟಂದೆ ಇಂಚ ಮಾಹಿತಿ ಕೊರ್ನಾಗ ಇವು ಏನು ಗೊತ್ತನೆ ಎಂಕ್ಲೆ ಎಡ್ಡೆ ಎಡ್ಡೆ ಮಾಹಿತಿ ಅನುಭವ ಆತನೆ ನಿಕ್ಲೆ ಶೇರ್ ಮಲ್ತೀನಿ.
ಹ್ಮ್ ಹ್ಮ್ ಪಂಡ ಎಂಕ್ಲೆಗ್ ಮಸ್ತ್ ಇಂಚ ಆತುಂಡು. ಹ್ಮ್ ಬೊಕ್ಕ ಬೊಕ್ಕ ಒಂಜಿ ಪನ್ಪೆ ಗೈಸ್ ದಾದೆ ಪಂಡ ಇತ್ತೆ ರೋಡ್ ಒಲ್ಪ ಗುಂಡಿ ಉಂಡು ದಾದ ಅಂದ್ ಪಂಡ್ರಾಪುಜಿ.
ಬೊಕ್ಕ ಒಂಜಿ ತೆಲ್ಲಡೆ
ನಮ್ಮ ರೋಡ್ ಎಡ್ಡೆ ಉಂಡೊಂದು ಅತ್ ನಮನ ರೋಡ್ ಅಂಡ ನಮಕ್ ಗೊತ್ತಿಪ್ಪುಂಡು ನಮಕ್ ಪರಿಚಯ ಇಪ್ಪುಂಡು ನಮ್ಮ ತಿರ್ಗುನ ನಮ್ಮ ಡೈಲಿ ತಿರ್ಗುನ ರೋಡ್ ನಮಕ್ ಗೊತ್ತಿಪ್ಪುಂಡು.
ಎಂಕ್ಲ್ನ ರೋಡು ಸ್ಪೀಡ್ ಪೋಚೆ ಅಂದಂದು. ಹಾಂ ಅಂದ
ಓಕೆ ನಮ್ಮ ಜಾಗ್ರತೆ ಇತ್ತೆ ಫಸ್ಟ್ ರೋಡೆಲ್ಲ ಪೋಪ ಇತ್ತೆ ಬೇತೆ ಊರುಗು ಪೋಪ ನಮ್ಮ ಒಯ್ತು ಪೋಪ ರೋಡ್ ಎಡ್ಡೆ ಉಂಡು ಕೆಲವು ಕೋಡ್ ಉಂಡತೆ ರೋಡ್ ಎಡ್ಡೆ ಇಪ್ಪುಂಡು ಸಡನ್ ಪೋನ ರೋಡ್ ಎಡ್ಡೆ ಇಪ್ಪುಜಿ.
ಹಾಂ ಏತೋ ಅಂದ ಅಂದ ಕರೆಕ್ಟ್.
ಏತ್ ಗುಂಡಿಲು ಆ ಗುಂಡಿಗೆ ಬುಡ್ದು ಏತ್ ಜನ ಏತ್ ಕೇಸ್ ಆಪುಂಡು.
ಏತ್ ಏತ್ ಕೇಸ್ ಆಂಡ್ ಇಂಚ ಬೈಕ್ಡ್ ಪೋದು ಬೂರ್ದು ನಕ್ಲು ಗಾಡಿಡ್.
ಬೈಕ್ಡ್ ಪೋದು ಗುಂಡಿಗೆ ಬುಡ್ದು ಅಡ್ಡ ಬೂರ್ನ ಪಿರಾಡ್ದು ಗಾಡಿ ಇತ್ತು ನಮ್ಮ ಗಾಡಿದ ಅಡಿಕೆ ಅಂಚಲ ಆತನ ಇತ್ತೆ ಮುರಾಣೆ ಒಂಜಿ ಆಂಡ್ ಅಂಚನೆ.
ಹಾ ಅಂಚ ಎತ್ತೋ ಸತಿ ಉಂದು ಕುಡ್ಲಡ್ ಒಂಜಾಂಡ್ ಕುಡ್ಲಡ್ ಅಂದತ್ತು ಇತ್ತೆ ಕೆಲವು ಇತ್ತೆ ಆಪುನ ಕತೆ ಅಂಚನೆ.
ಹಾ ಮಸ್ತ್ ಕೂಡ ಪಂಡ ರೋಡ್ದ ಸಮಸ್ಯೆ ಅಂಚ ಗುಂಡಿ ಇಪ್ಪುಂಡು ಒಯ್ತು ಗೊತ್ತಾಪುಜಿ ನಮಕ್ ನಮ್ಮ ಪೋಪ ಸೀದಾ.
ಹಾ ಇತ್ತೇನು ಗೊತ್ತುಂಡೆ ರೋಡ್ ಸರಿ ಮಲ್ಪುಜೆರ್ ನರಮನಿ ಓಲೋಲು ಆ ಸಂಕ ಪೂರ ಕಟ್ಟುನೆ ಕುಂಡತ.
ಹ್ಮ್
ಈ ಸರಕಾರ ಒಂಜಿ ರೋಡ್ ಕರೆಕ್ಟ್ ಮಲ್ತೆರ್ಂಡ ಜೀವಂತ ಒರಿಯುಂಡು ಅಂಚನೆ ನರಮನ್ಲ ಸೇಫ್ಟಿ ಅದು ಇಪ್ಪುವೆರ್ ಎನ್ನ ಅನುಭವ ಮಾಹಿತಿ.
ಹ್ಮ್ ಬೊಕ್ಕ ಅವೇ ಅವು ಪೂರ ಒಂಚೂರು ಜಾಗ್ರತೆ ಮಲ್ತಲೆ.
ಬೊಕ್
ಬೊಕ್ಕ ಹೆಲ್ಮೆಟ್ ತಪ್ಪ ಬೊಡ್ಚಿ. ಬೊಕ್ಕ ನಮನ ಎಂಚ ನಮಕ್ ನಿಯಮ ಉಂಡ ಆ ನಿಯಮನ್ ಪಾಲಿಸವಲಿ.
ಹಂಗ ನೀರು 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 ಐನ್ ಪಾಲಿಸವಡು ನಮ್ಮ
ಬೊಕ್ಕ ಒಂಜಿ ನಮಕಿತ್ತದಲ್ಲ ಹೆಚ್ಚು ಕಮ್ಮಿ ಆಂಡ ಅತ್ತು ನಮ ಒಂಜಿ ಡೆತ್ ಆಯನ ನಮ್ಮ ಕುಟ ಕುಡ ಪುಟ್ಟುಬನ ದಾದನ್ ಗೊತ್ತುಜಿ ಆಂಡ ಕುಡ ಪುಟ್ಟುನುಂದಾಂಡ ನಮ್ಮ ಒರ್ಂಬ ತಿಂಗಳು ಅಪ್ಪೆನ ಗರ್ಭೊಡಿತ್ತದು ಬೊಕ್ಕ ಬರೋಡು.
ಏರ್ಲೆಜ್ಜಿ. ಓಕೆ ಅಂದಂದು
ಹ್ಮ್ ಬೊಕ್ಕ ಪುಟ್ಟ್ಯ ಪುಟ್ಟುಬನ ಇಜ್ಜಂದ ಹೆಂಗೆ ಗೊತ್ತುಜಿ ಗೈಸ್ ದಾದನ ಕುಡ ಸೈತದರ ಪುಟ್ಟುಬನ ದಾದನ ಗೊತ್ತುಜ್ಜಿ.
ಅವು ದೇವೆರ್ ಮಲ್ದಿನತ
ಕುಡ ಪುಟ್ಟುದು ನಡಪರ ಕಲ್ಪಡಂಡಲ ರಡ್ಡ್ ವರ್ಷ ಆವೊಡು.
ಅಂದ್ ಯಾಂಕ್ಲ ಒಂದೊಂಜಿ ಏನು ಗೊತ್ತುಂಡೆ ಎಂಕ್ಲ.
ಹ್ಮ್ ಅತ್ತೆ ಪುಟ್ಟಿನವರ ಸೈಪೇನೆ ಆಂಡ ನಮನ ಒಂಚೂರು ಜಾಗ್ರತೆ ಬೋಡೆ ಬೋಡ್ದೆ.
ಹ್ಮ್ ಇತ್ತೆ ಪನ್ಪುಜಿ ಎಲ್ಲೆಲ್ಲೆ ಪ್ರಾಯ್ಡ್ ಕೆಲವು ಏನು ಪನ್ಪುಜಿ ಪುದರ್ ಪನ್ಪುಜಿ ನಾರೇನಾ ಪಾಪ ಆರ್ನ ಎಲ್ಲೆ ಏಜಿ ಪಂಡ ಆರಿತ್ತೆ ಕಾರ್ ಉಂದು ಗಾ ಎಕ್ಸಿಡೆಂಟ್ ಆದ್ ಮನ್ಪೆರಾರು ಬೇಜಾರು ಮಲ್ತೊನ್ವೆರ್ ಪಂಡ ಒರಿಯಲಕ್ಕ ಒಂಜಿ ವಾ ಫಂಕ್ಷನ್ ಪಾರಲ್ ಇಜ್ಜಿ ನಮ್ಮನೊಂಜಿ ಕೀಲ ತೂಪೆರೆ.
ಹ್ಮ್ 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 ಹ್ಮ್
ಆ ಪಂಡ ಆಯೆ ಬೇಲೆ ಪೋಪುಜಿ ಆಯನ ಕಾರ್ ಕಟ್ಟಾತುಂಡು ಆಯಗೊಂಜಿ ಮದಿಮೆ ಆವೊಡು ಬೊಕ್ಕ ಏರ್ಲ ಪೊಣ್ಣು ಕೊರ್ಪುಜೆರ್ ಆ ಟೆನ್ಷನ್.
ಹ್ಮ್ ಹ್ಮ್
ತುಲೆ ನಮ್ಮನ ಲೈಫ್ ಲಾಂಗ್ ನಮ್ಮ ಒಂದು ಪೂರ ಅರ್ಥ ಮಲ್ತೊಂಡ ಗಮನ ಪೂರ.
ಹ್ಮ್ ಪಂಡ ನರಮನೆ ದಾಲೆಜ್ಜಿ ಗಾಡಿ ಉಂಡು ಪೋಪ ಪನ್ಪುನು ಅಂಚ.
ಹಾ ಸರಿ ಪನ್ಪೆರತೆ ನರಮನಿ ಪಂಡ ನೀರ್ದ ಮಿತ್ತ್ ಗುಲ್ಲೆ ಇತ್ತಲಕ ಆ ಗುಲ್ಲೆ ಪೂರ ದಾಲ ಇಜ್ಜಿ ಗೈಸ್ ಕೋಪ ಗರ್ವ ಅಹಂಕಾರ ದಾಲ ಇಜ್ಜಿ.
ಅವೇ ಕುಡರ ಪುಟ್ಟು ನಡಪಡ ರಡ್ಡ್ ವರ್ಷ ಬೋಡು, ಶಾಲೆಗ್ ಪೋಡಂಡ ಕೂಡ ಮೂಜಿ ವರ್ಷ ಕಾಪೊಡು, ಓಟು ಪಾಡ್ರೆ ಪದಿನೆಡ್ಮ ವರ್ಷ.
ಹಾ ಅಂದ್ ತುಲೆ. ಹಾ
ಬೊಕ್ಕ ಆಯೆ ಕುಡ ಪುಟ್ಟುದು ಕುಡ ಆವಡಂಡ ಇರುವತ್ತೈದು ವರ್ಷ ಆಗಿ ಒಂಜಿ ಬೇಲೆಗ್ ಪೋಡಂಡಲ ಇರುವತ್ತೈದು ವರ್ಷ ಆವೊಡು, ಮದ್ಮೆ ಆರ ಇರುವತ್ತೈದು ಮುಪ್ಪ ವರ್ಷ ಕಾಪೊಡು.
ಹಾ ಅಂದ್ ಅಂದ್ ಲಂಚಾಣಿಗೆ ಏರ್ಲ ಪೊಣ್ಣು ಕೊರ್ಪುಜೆರ್
ಅನೇಕ ಸಂದರ್ಭಡ್ ಎಂಕುಲು ಎಂಕುಲು ಮಸ್ತ್ ಏನೇಕ್ಲ ಇತ್ತೆ ವಾ ವಿಷಯಗಳ ನಮ ಕಾಪುವ ವೈಟ್ ಮಲ್ಪುವ.
ನೀರು ಕೊರ್ಲೆ ಅಂದಂದು
ಈ ಗಾಡಿಡ್ ಪೋನಾಗ ಒಂಚೂರು ವೈಟ್ ಮಲ್ಪಲೆತ್ತೆ ನಮಕ್ ಅರ್ಜೆಂಟ್ ಮಲ್ಪೊಡ್ಚಿ.
ಅಂದ್ ನಮ್ಮ
ಇತ್ತೆ ಒಂಜಿ ಗಾಡಿ ಉಂಡು ಪನ್ಕ ಒಂಜಿ ಎದುರುಡ ಅತ್ ಪಿರಾಡ್ದ ಆಯ್ ಪೋಪುನ ಆಯ್ತುಂಡ ದುಂಬು ಪಾಡು ಎದುರು ಪಾಡು ನಮ ಪಿರಾಡು ಪೋಯಿ ನಮ ಆಯ್ಕ್ ಅರ್ಜೆಂಟ್ ಮಲ್ಪುನ ಬೊಡ್ಚಿ.
ಹಾ ಪಾಡೆ ದುಂಬು ಪಾಡು ನಮಕ್ ಮಲ್ ತೊಂದ್ರೆ ಇಜ್ಜಿ ನಮಕ್ ಅಂದ್ ನಮ್ಮ ಒಂಚೂರು ಲೇಟ್ ಆಯ್ಪೆಟ್ಟಿಗೆ ನಮ್ಮನ್ನ ಮರ್ಯಾದೆ ಹೋಪುಂಡಾ ಇಜ್ಜಿ ಮರ್ಯಾದೆ ಹೋಪುಜ್ಜಿ.
ಹ್ಮ್ ಹ್ಮ್ ಅವೇ ನಮಕ್ ಅವೇ ಟೈಮ್ಗೆ ಒಂಜಿ ಪೋಡೊಂದಿತ್ತುಂಡ ನಮ ಒಂಚ ಬೇಗ ಪಿದಾಡ್ದು ಆ ಟೈಮಿಗೆ ರೀಚ್ ಆಕ ಅಂದ್.
ಹಾ ಒಂಜಿ ಏಳು ಗಂಟೆಗ ಆಜಿ ಗಂಟೆಗ ತುಲೆ ಗೈಸ್ ಯಾನ್ ಏನು ಗೊತ್ತುಂಡೆ ಎನ್ನನೆ ಸ್ಟೋರಿ ಯಾನ್ ಗಾಡಿಡ್ ನಾ ಕನ್ನಡ ಪಂಡ ಎನ್ನ ಕಣ್ಣೇ ಸಾದಿಗ್ ಒಂಜಿರ್ದು ಗಾಡಿ ಬರ್ಪುಂಡು ಪಂಡ ನಮನ್ ನಸೀಬು ಸರಿ ಇತ್ತು ನಾನು ಎದುರುದ ನಸೀಬು ಸರಿ ಇದ್ದಂಡ.
ಅತ್ತ ಬೊಕ್ಕೊಂಜಿ ವಿಷಯ ಆಪುಂಡು ನಮ ನಮನಾತೆಗ್ ಪೋಂದುಲ್ಲ ಪಿರಾಡ್ದು ಬತ್ತದ ಇಪ್ಪೆರು ಅವುಲ ದಾದ ಅಲ್ಪಲೆ ಕಲೆಜ್ಜಿ.
ಹಾ ಅಂಚಲ ಇಪ್ಪುಂಡು ದಾಲ ಅನ್ಪರಪ್ಜಿ ಆ ಟೈಮ್ ಗೊತ್ತುಂಡ ಅಂದ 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 ಬೊಕ್ಕ ಅಂಚ ಇತ್ತುಂಡ ಒಂಜಿ ದೇವೆರ್ ಒಂಜೊಳ್ಳೆ ಉಂದು ಮಲ್ತೊಂದು ಪೋಪೆರು.
ಆಯ್ಕೆ ನಮ ನಮ ಏತ್ ಜಾಗ್ರತೆ ಬೋಡ ಅತ್ ಜಾಗ್ರತೆ ಇಪ್ಪುಕ ಅಂಚ. ಹ್ಮ್ ಬೊಕ್ಕ ನಮಕ್ ಐಟ್ಟೆ ಮರಣ ಅಂದಾಂಡ ಅವು ದಾಲ ಮಲ್ಪರ ಆಪುಜಿ.
ಆ ಅವು ಪರ್ಲ ಆಪುಜಿ ಅಂದ್ ಹಾ ಅಂದ್ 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 ಇತ್ತೆ ಪೊಲೀಸ್ ತಕ್ಲ ಅವೇನು ಗೊತ್ತುಂಡೆ ಮೈನ್ ತಪ್ಪ ಎಲ್ಲೆಲ್ಲ ಜೋಕ್ಲು ನೀನು ಗೊತ್ತುಂಡೆ ಯಾನ್ ಒಂಜಿ ಪನರ ಅನ್ಪೆ ಐತೆ ಒಂಜಿ ಬೈಕ್ ಪನ್ಲೆ ಆ ಬೈಕ್ ಉಂಡತೆ ಒಂಜಿ ಲಗೇಜ್ ಮೂಜಿ ನಾಲ್ ಜೋಕುಲು ಅವು ಮಲ್ಪೊಚಿ ನಿಕ್ಲು ಮೈನ್ ತಪ್ಪು ಮಲ್ಪುನ ಅಲ್ಪ.
ಆಂಡ ನಮ ಜಾಗ್ರತೆ ಮಲ್ಪುನ ನಮ ಜಾಗ್ರತೆ ಮಲ್ಪೊಡು, ರೋಡ್ ನಿಯಮ ಪಾಲನೆ ಮಲ್ಪೊಡು, ಹೆಲ್ಮೆಟ್ ದೀವೊನೊಡು. ಅತ್ತೆ ಎಲ್ಲ ಎಲ್ಲೆಲ್ಲೆ ಜೋಕ್ಲೆನ್ ಲೆತ್ತೊಂದುಲ ಕೆಲವು ವೈಟ್ ಸ್ಪೀಡ್ ಪೋಪೆರ್, ಎಲ್ಲೆಲ್ಲೆ ಜೋಕುಲು ಇಪ್ಪುನಾಗಲ. ಹ್ಮ್
ಏನು ಗೊತ್ತುಂಡ ತೆಕ್ಕಿ ಕಂಟ್ರೋಲ್ ಮಲ್ತೊಂಡ್ರೆ ಆಪುಜಿ ಮೂಜಿ ಒಂಜಿ ಗಂಟು ಕೂಡ ಐತಿಡಟ್ಟು ಕೂಡ ನರಮನಿ ಆತು ತೂಕ ಬ್ಯಾಲೆನ್ಸ್ ಮಲ್ತೊಂದು ಪೋಡಂಡ ಓವರ್ಟೇಕ್ ಮಲ್ತೊಂದು ಪೋನಗ ಅವು ಒಂಜಿ ಮಲ್ಪೊಚ್ಚಿ.
ಆಪುಜಿ. ಹ್ಮ್ ಹ್ಮ್
ನಿಕ್ಲೆಡ ಮಾತ್ರ ರಿಕ್ವೆಸ್ಟ್ ಎನ್ನ ಇಂಚ ಮಲ್ಪೊರ್ಚಿಂದ್
ಹ್ಮ್ ಓವರ್ಟೇಕ್ ಇತ್ತೆ ಪನ್ಪುನು ಆನಿ ಒಂಜಿ ಆಂಡ್ ಎಂಕ್ಲ ರಿಲೇಷನ್ ದಾನೆ ಹುಡುಗಿ ವಿಷಯ ದಾದಾಂಡ್ ಪಂಡ
ಅಂದ್. ಹಾಂ ಮದಿಮೆ ಪೋತು ನಿಂಗ್ಲು ಯಾನ್ಲ ಪೋದಿತ್ತೆ ಮದ್ ಆತ.
ಅತ್ತ ಅವು ಅತ್ತ ಅವು ಬೇತೆ ವಿಷಯ ಅಂಚ ಪನರೌಂಡ ಕೆಲವುಂಡು ಉಂದೊಂಜಿ ಪನ್ಪೆ ದಾದ ಪಂಡ ಬಸ್ಸುನು ಓವರ್ಟೇಕ್ ಮಲ್ದನು ಬೈಕ್ಡ್ ಪೋನಾಗ ಬಸುತ ಎದುರುಡು ಐನ ಗಾಡಿ ಉಂಡು ಆಯೆ ಗೊತ್ತುಜಿ ನಿಜ ಅದು.
ಹಾಂ ಓಕೆ. ಹಾಂ ಹಾಂ ಅಂದ ಅಂದ ಅವೇ ಮಿಸ್ ಆಪುನು.
ಆಯ್ ತೂತುನು ಬಸ್ಸು ಮಾತ್ರ ಬಸ್ಸುನು ಓವರ್ಟೇಕ್ ಮಲ್ತೆ ಬಸ್ಸುನು ಓವರ್ಟೇಕ್ ಮಲ್ಪನಾಗ ಆಯೆ ಆಯ್ ನಾಲ್ಪೊಡು ಆಯ್ನ ಸೈಡ್ ಬುಡ್ದು ಮಧ್ಯ ರೋಡ್ಗೆ ಬರೋಡು ಇಂಚಿಡ್ದು ಬಸ್ ಉಂಡು ಮಿಡ್ಲ್ ರೋಡ್ಗೆ ಬತ್ತದ ಆತುಂಡು ಎದುರುಡು ಕಾರ್ ದಾಯಿ ಬಹುದೆ ಕಾರ್ ದಾಯಿ ಬತ್ತದು ದೀತನೆ ಆಯ್ ಸ್ಪಾಟ್ ಡೆತ್ ಅವಳು.
ಹಾಂ ಹಾಂ ಎದುರು ಬರ್ತನ ಗಾಡಿ ಅಂದ್. ಹಾಂ ಹ್ಞೂ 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 ಹ್ಞೂ
ವಿಷಯ ದಾದ ಗೊತ್ತುಂಡೆ ಆಯ್ ಎದುರುಡು ಬಸ್ಸುನು ಮಾತ್ರ ತೂತು ಬಸ್ಸುನು ಓವರ್ಟೇಕ್ ಮಲ್ದನು ಎದುರುಡು ಕಾರ್ ಇತ್ತನ ಆಯ್ ಗೊತ್ತುಜ್ಜಿ ನಿಜ ಆದ ಆಯ್ನ ಸೋಲವು ಆಯ್ ಸ್ಪಾಟ್ ಅವಲೆ.
ಹ್ಞೂ ಹ್ಞೂ
ಅಂಚ ಪೂರ ಮಸ್ತ್ ಆಪುಂಡು ಯಾನಿತ್ತೆ ಒಂಜಿ ಸ್ಟೋರಿ ಪನ್ನಿ ಅತ್ತೆ ಮಸ್ತ್ ಉಂದು ಪಂಡ ಮಾತ್ರೆ ಗೊತ್ತಿತ್ನ ವಿಷಯನೇ ಗೊತ್ತಿತ್ನ ಸ್ಟೋರಿಯೇ ಪನ್ನಿ ಅಂಡ ಒಂಚೂರು ಜಾಗ್ರತೆ ಇಪ್ಪುಲೆ.
ಹ್ಞೂ ಪಂಡ ಎಂಕ್ಲೆರ್ದ್ ಜಾಗೃತಿ ಇಪ್ಪುಲೆ ಎಂಕ್ಲೆರ್ದ್ ಮಾಹಿತಿ ದಾಯೆ ಪಂಡ ನಮ ಇತ್ತೆ ಏತೆ ಬುದ್ಧಿ ಪಂಡಲ ಕೇನುಜೆರ್.
ಹಾಂ ಅಂಚ. ಹ್ಮ್
ಏನ್ ಎಂಕ್ಲೆ ಎಂಕ್ಲೆ ಕಣ್ಣಾರೆ ತೂಪು ಒಂಜಿ ಎಂಕ್ಲ್ನ ರೋಡ್ಲ ಮುಲ್ಪ ಸರಿ ಇಜ್ಜಿ ನೆಟ್ ಒಂಜಿ ಬೈಕ್ ಬರ್ಪೇರಿಯೇ ಒಂಜಿ ಹೆಲಿಕಾಪ್ಟರ್ ಪೋಯಿಲಕ್ಕನೆ ಸೈ ಅಂದ್ ಸೌಂಡ್ ಇಜ್ಜಿ ಪೋದಾಂಡ್ ಅಕ್ಲು.
ಹ್ಮ್ ಹ್ಮ್ ಅಂಚ ಪೂರ ಇಪ್ಪುಂಡು ಮಾತೆರ್ಲ ಜಾಗ್ರತೆ ಇಪ್ಪುಲೆ.
ದಾದ ಗೊತ್ತುಂಡೆ ಅಪ್ಪೆಮ್ಮೆ ನಮ್ಮನ ಮಿತ್ತೊಂಜಿ ಆಸೆ ದೀದ್ ಗಾಡಿ ದೆತ್ತ್ ಕೊರ್ದಿಪ್ಪೆರ್.
ಹ್ಮ್
ವಾ ವಾ ಕಷ್ಟ ಮಲ್ತುದು ಸಾಲ ಮಲ್ತುದು ಎನ್ನ ಮಗೆ ಜಾಬ್ ಉಲ್ಲೆನ ಕಷ್ಟಡ್ ಉಲ್ಲೆನಂದು ಇಂಚಿದ ಗಾಡಿ ದೆತ್ತ್ನಲ್ ಇಜ್ಜಿ ಇಂಚ ಮಗೆಲ ಕಲೆ ಉಂಡೆರ್ ಅಕ್ಲೆಗ್ ಒಂಜಿ ಏತ್ ಮನಸ್ಸು ಬೇಜಾರವು.
ಹ್ಮ್ ಒಂದು ಪಂಡ ಎಂಕ್ ಆತನ ಅನುಭವ ನಿಗಲ ಶೇರ್ ಮಲ್ತಿನಿ ಮಾತೆರೆಗ್ಲ ಮಸ್ತ್ ಜನಕ್ಲೆ ಇಂಚ ಅನುಭವ ಆದಿಪ್ಪೊಡು ಅಂಚ.
ಆ ಅಂದಂದ್ ಆದಿಪ್ಪು ನಿಕ್ಲು ಏನು ಗೊತ್ತುಂಡೆ ಮೈನ್ ತಪ್ಪು ಮಲ್ಪುನ ಮೈನ್ ಹೆಲ್ಮೆಟ್ ನಿಕ್ಲು ಜಾಗ್ರತೆ ಅಂಚನೆ ರೋಡು ಬೋಡಿತ್ನ ಉಂದು ಪೂರ ನಿಕ್ಲು ಜನಕುಲು ತೂಪೆರ್ ಎಂಕ್ ಮಾಹಿತಿ ಎಡ್ಡೆಡ್ಡೆ ಕೊರ್ಪ ಅಂಚನೆ ಲೈಕ್ ಕೊರ್ಲೆ ಎಂಕ್ಲು ಎಡ್ಡೆಡ್ಡೆ ಮಾಹಿತಿ ಪನೊಂದಿಪ್ಪ ಜನಕುಲೆಗ್ ಆಯ್ನತ್ ಬೊಕ್ಕರೆಗ್ಲ ಶೇರ್ ಮಲ್ಪುಲೆ.
ಹೆಲ್ಮೆಟ್ ಒಂಜಿ ತಪ್ಪ ವರ್ಚಿ. ಹ್ಮ್ ಹ್ಮ್ ಓಕೆ ಓಕೆ ಲೈಕ್ ಕೊರ್ಲೆ ಎಂಕ್ಲೆನ್ ಸಪೋರ್ಟ್ ಮಲ್ಪುಲೆ ಸಬ್ಸ್ಕ್ರೈಬ್ ಮಲ್ಪನ್ನಾಗ ಸಬ್ಸ್ಕ್ರೈಬ್ ಮಲ್ಪುಲೆ.
ಓಕೆನಾ? ಲೈಕ್ ಕೊರಂದಾಗ್ಲು ಪ್ಲೀಸ್ ಲೈಕ್ ಕೊರ್ಲೆ. ಹಾಂ ಸಪೋರ್ಟ್ ಮಲ್ಪುಲೆ. ಹಾಂ ಮಲ್ಪುಲೆ. ಬೊಕ್ಕ ಪೊಸ ಪೊಸ ವೀಡಿಯೋ ನಿಕ್ಲು ಪಾಡ್ನಗುಂಡತೆ ದಯವಿಟ್ಟು ಬೊಕ್ಕೊರೆಗ್ಲ ಶೇರ್ ಮಲ್ಪುಲೆ, ಬೊಕ್ಕೊರೆಗ್ಲ ಹೆಲ್ಪ್ ಆಡು.
ಓಕೆ ಹ್ಮ್ okay Next video ತಿಕ್ಕತ boy ಮಾತೆರೆಗ್ಲ Bye, take care.
ಹಾಂ bye bye, take care. ಹಾಂ ಬಾಯ್, ಟೇಕ್ ಕೇರ್.